Nagaraj Ningappa Maranbid, Kalvekalapura, Hangal taluk, Haveri ಜಿಲ್ಲಾ.
ಹಾಂ ಹಾಂ sir, ರಾ ಮಟೀರಿಯಲ್ ಅಮೌಂಟ್ ತೊಗೋತಾರಲ್ಲ ನಿಮ್ಗೆ? ಸರ್ ನಮಸ್ಕಾರ ಸರ.
ಸೆಲ್ಕೋ ಫೌಂಡೇಶನಿಂದ ನಾವು ಕ- ಕ- ಅಗರಬತ್ತಿ ಮತ್ತು ಕರ್ಪೂರ ಮಿಷನ್ ಹಾಕೊಂಡಿದ್ವಿ.
ಸರ್, ಎರಡು ಮುಗಿದು ನೋಡ್ರಿ
ಅದು ನಿಮ್ದು ಇದು.
ಸರ್. ಒಮ್ಮೆಗೆ ತಲೆಗೆ ಹೋಗೋ ಮಾತಲ್ರಿ, ಒಮ್ಮೆಗೆ ತಲೆಗೆ ಹೋಗೋ ಮಾತಲ್ಲ.
ಯಾಕ ಹಿಂಗೆ ಹಿಂಗೆ ತಗೋಬೇಕು, ನಿನ್ನ ಕೈ ಬರ್ಬೇಕಾ? ಹಿಂಗೆ ಅಳಗಾಡಿಸಿ ತಿರುಗಿಸಿ ಹತ್ತಕ್ಕೆ ಬರ್ದವನ ಇಲ್ಲ ಇಲ್ಲ ಅದಕ್ಕೆ ಮತ್ತೆ ಸೂಕ್ಷ್ಮ ಆಚೆಗೆ ಡ್ಯಾಮೇಜ್ ಆಕವು.
ನೀವು ಈ ಕಡೆ ಬರ್ರಿ ಒಂದು ಸ್ವಲ್ಪ ಅಣ್ಣ.
ಹಾಂ, ಬರ್ರಿ.
ಈ ಕಡೆ ಈ ಕಡೆ ಬರ್ರಿ.
ಅವ್ರು ಅಲ್ಲಿ ಇಟ್ಟಿದ್ರು ತಗೋರಿ ವಿಡಿಯೋ.
ಮತ್ತೇನ ಸಿಕ್ಕಂತದ ಅದು ಬಂದ್ ಮಾಡಿ ಅದನ್ನ. ಹಂಡ್ರೆಡ್ ಇದೆ ಅಲ್ಲ, ಇಲ್ಲಿ ಹ್ಯಾಂಡಲ್ ಐತಿ ಅದಕ್ಕೆ ಹಾಕನಕ. ನಲ್ವತ್ತು ಲಾಸ.
ಓಕೆ ಸರ, ಇಲ್ಲಿ ತಗೋರಿ, ಇಲ್ಲಿ ಇಲ್ಲಿ ತಗೋರಿ, ಇಲ್ಲಿ ಕಡೆ ಹೋಗ್ರಿ.
ಈ ಕೈ ಹಿಡಿದು ಹೋಗ, ಈ ಕೈ ಕಟ್ಟಕ ಬುಡಾಕ ಹೋಗ ಯಾವ್ದು ಬರಕ್. ಆದ್ರೆ ಈ ರೋಟ್ರ್ ಐತಲ್ರಿ, ಇಲ್ಲಿ ಬಂದಾಗ
ಹಾಂ ಹಾಂ
ಹಾಂ ಇದು ಒಂದು ಗಂಟೆ ರೀ, ಇದೊಂದು ಗಂಟೆ.
ಹಾಂ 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 ಓಕೆ.
ಹೌದ್ರಾ? ಇದು ಮೂರು ಗಂಟೆ ರೀ. ಹಾಂ, ಇದು ಮೂರು ಗಂಟೆ. ಇಷ್ಟ ಎರಡೇ ಟೈಮಿಂಗ್ ಬರ್ತಾವೆ ರೀ ಇದ್ರಾಗ. ಇದನ್ನು ಬಿಟ್ಟು ಟೈಮಿಂಗ್ ನಾವು ತಪ್ಪಿಟ್ವಿ ಅಂದ್ರೆ ಹಿಟ್ಟ ಹೊರಗೆ ಬರಲ್ಲ ರೀ.
ಹಾಂ, ಒಂದು ಗಂಟೆ ಮೂರು ಗಂಟೆ, ಇದಿಷ್ಟು ಮೂರು.
ಹಾಂ, ಇದು ಮೂರು ಗಂಟೆ ರೀ. ಕರೆಕ್ಟ್ ಹಂಗೆ ಅಡ್ಡ ಕರೆಕ್ಟ್ ಐತೆ ಅಂದ್ರೆ, ಅದ್ರ ಬುಡದಾಗ ಕರೆಕ್ಟ್ ಐತೆ ಅಂದ್ರೆ ಮೂರು ಗಂಟೆ.
ಹ್ಞೂ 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 ಅಂದ್ರೆ ಮೂರು ಗಂಟೆ ಅಂದ್ರೆ ಒಂದು ಒಂದು ಮೂರು ತಾಸಿಗೆ.
ಹ್ಞೂ
ಹ್ಞೂ
ಇದು ಬಂದು ಇದು ಮಾಡೋದಕ್ಕೂ ಇದು ಕಡ್ಡಿ ಕೈ ಬಿಡೋದಕ್ಕೂ ಟೈಮಿಂಗ್ ಇರ್ತೈತೆ ರೀ.
ಹಾಂ ಹಾಂ ಹಾಂ
ಆ ಟೈ ಆ ಟೈಮಿಂಗ್ನಾಗ ಪ್ರೆಷರ್ ಹೆಚ್ಚು ಕಡಿಮೆ ಮಾಡ್ಕೊಳೋದು ರೀ.
ಹಾಂ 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 ಹಾಂ
ಇದು ಜೀರೋ ಐತ್ರಿ ಈಗ ಸದ್ಯ, ಫುಲ್ ಜೀರೋನ ಇಟ್ಟಾನ, ಹೊಸದಲ್ಲ ಜೀರೋನ ಐತಿ. ನಮ್ಗೆ ಇಲ್ಲಿ ಕಡ್ಡಿ ಜಿಗದಲ್ಲಿ ಬೀಳಲಿಲ್ಲ ಅಂದಾಗ ಇದನ್ನ ಇದನ್ನೊಂದು ಇದನ್ನ ಸಡ್ಲ್ ಮಾಡ್ಕೊಂಡು ಇದನ್ನೊಂದು ಸ್ವಲ್ಪ ತಿರುಗಿಸ್ಕೊಂಡ್ರೆ ಅವರಲ್ಲಿ ಇದ್ರಾಗ ಕರ್ಪೂರ ಮಷಿನ್ ತಿರುಗಿಸ್ಕೊಂಡ್ರಲ್ಲ, ಹಾಂ, ಇದನ್ನು ಸ್ವಲ್ಪ ಈ ಕಡೆ ತಿರುಗಿಸ್ಕೊಂಡು ಜಾಸ್ತಿ ಆಗತ್ತೆ ರೀ.
ಹ್ಞೂ ಹಿಂಗೆ ಪ್ರೆಷರ್ ಆಗ್ತದೆ. ಹ್ಞೂ ಹೋ ಹೋ ಹೋ
ಈ ಕಡೆ ಮಾಡ್ಕೊಂಡು ಇನ್ನೂ ಡೌನ್ ಆಗತ್ತೆ. ಪ್ರೆಷರ್ ಹೆಚ್ಚು ಕಡಿಮೆ ಮಾಡ್ಕೊಳೋದು.
ಪ್ರೆಷರ್ ಹೆಚ್ಚು ಕಡಿಮೆ ಸರ.
ಎಸ್ ಎಸ್ ಎಸ್
ಹಾಂ, ಹೆಚ್ಚು ಕಡಿಮೆ ಮಾಡ್ಕೊಳೋದು.
ಈಗ ದುಡಾಕ ತಳ್ಳಾಕ್ರಿ.
ಸೊ ಅಲ್ಲಿ ಸರ್ ಮತ್ತೊಂದು ಇದ್ರಾಗ ಇಲ್ಲಿ ಏನಾರ ಬುಷಿಂಗ್ ಗಿಶಿಂಗ್ ಅದ ಸರ್ ಅದು ಇವಕ್ಕೆ?
ಏನಿಲ್ಲ ರೀ ಇದ್ರಾಗ. ಯಾವ್ರಿ ಏನೇನಿಲ್ಲ ರೀ, ಅದು ಏಕ ಅಸೆಂಬ್ಲಿ ಸೆಟ್ ಇರ್ತೈತೆ ರೀ ಒಂದು.
ಹ್ಞೂ ಹ್ಞೂ
ಇದೊಂದು ಪೀಸ್ ರೀ, ಇದ್ರೊಳಗೆ ಒಂದು ಟ್ಯೂಬ್ ಇರ್ತೈತೆ ರೀ. ಆ ಟ್ಯೂಬ್ನಾಗ ಒಂದು ರಾಡ್ ಇರ್ತೈತೆ. ಇದು ರಾಡ್ ಒಂದು, ಇದೊಂದು ಪೀಸು, ಇದೊಂದು ಪೀಸು, ಒಳಗೆ ಒಂದು ಟ್ಯೂಬ್ ಇರ್ತೈತೆ ರೀ, ಇದೊಂದು ಪೀಸ್, ನಾಲ್ಕು ನಾಲ್ಕು ತುಂಡಿನ ರೀ ಇದು.
ಹ್ಞೂ ಹಾಂ ಹ್ಞೂ ಹ್ಞೂ
ಕಂಪ್ನಿಯಿಂದ ಬರೋದು ನಾಲ್ಕು ತುಂಡು. ಇನ್ನು ನಾವೇನು ಹಾಕ್ತೇವೆ ಇಲ್ಲಿ ಹೋದ್ಮ್ಯಾಗ ಮೂರು ತುಂಡಿನೂ ಹಾಕ್ತೀವಿ, ಮೂರು ತುಂಡಿನೂ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಸೆಂಬ್ಲಿ ಏಕ ಇರ್ತೈತೆ ರೀ, ಇಲ್ಲಿಂದ ಹಿಡಿದು ಇಲ್ಲಿ ಮಟ.
ಇದು ಆಯಿಲ್ ರೀ.
ಹಾಕ್ಬೇಕು ಸರ್ ಈಗ ಆಯಿಲ್ ಯಾವುದು?
ಸಾಕು, ಇಷ್ಟು ಹಾಕೊಂಡ್ರೆ ಸಾಕು. ಇಲ್ಲಿಗೊಂದು ಸ್ವಲ್ಪ, ಇಲ್ಲಿಗೊಂದು ಸ್ವಲ್ಪ. ಅದಕ್ಕೆ ಬಿಡಲ್ಲ ರೀ ಮತ್ತೆ ಆಯಿಲ್.
ಹ್ಞೂ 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 ಇದಕ್ಕೆ ಬಿಡ್ದಂಗೆ.
ಅದು ಬಿಡ್ ಅದಕ್ಕೆ ಬಿಟ್ರೆ ಮತ್ತೆ ಬೇರೆ ಹೋಗತ್ತೆ ರೀ ಅದು.
ಇದ್ರೊಳಗೆ.
ಒಂದು ಜೋಶ್ ಅಂತ ಬರ್ತೈತೆ ರೀ, ಒಂದು ಪ್ರಿಮಿಕ್ಸ್ ಇದು ಪೌಡ್ರ್ ಬರ್ತೈತೆ ರೀ.
ಹಾಂ ರೀ.
ಅದು ಒಂದು ಕೆ ಜಿ ಒಂದು ನೂರು ಗ್ರಾಮ್ ಹಾಕ್ಬೇಕು ರೀ. ಅವ್ರು ಹಾಕಿ ಕಳ್ಸ್ಯಾರ, ಈಗ ಎಷ್ಟು ಹಾಕ್ಯಾರ ಗೊತ್ತಿಲ್ಲ ರೀ ಅದು.
ಹಾಂ.
ಅವ್ರು ಅದ್ರ ಪ್ರಕಾರ ಹಾಕಿರ್ತಾರೆ ಅವ್ರು.
ಹಾಂ ರೀ. ಈಗ ಅದನ್ನ ಕುಡಿಸ್ಲಿಲ್ಲ ಅಂದ್ರೆ ಏನಾಗ್ತೈತೆ ರೀ?
ಅಲ್ಲಿ ನೋಡ್ರಿ, ಅಲ್ಲಿ ಜೋಶ್ ಬೆಳ್ಳ ಅದು ಐತಲ್ಲ, ಆ ಪಿಂಕ್ ಕಲರಿಂದ ಐತಲ್ಲ, ಅದು ಗಂಟೆ ಆಗ್ಬಿಡ್ತೈತೆ ರೀ.
ಪಿಂಕ್ ಕಲರ್ ಐತಲ್ಲ ರೀ. ಹಾಂ ರೀ. ಅದು ಗಂಟು ಆಗ್ತೈತೆ ರೀ.
ನೀರು ಬಿತ್ತಂದ್ರೆ ಗಂಟೆ ಆಗ್ಬಿಡ್ತೈತೆ ಅದು.
ಆ ಪೌಡ್ರ್ ಮಿಕ್ಸ್ ಮಾಡಲಿಲ್ಲ, ಈ ಕರೆ ಪೌಡ್ರ್ ಮಿಕ್ಸ್ ಆಗ್ತೈತೆ, ಇದು ಗಂಟು ಆಗ್ತೈತೆ ರೀ.
ಹಾಂ ಹಾಂ ಗಂಟು ಗಂಟೆ ಆಗತ್ತೆ ರೀ, ಗಂಟು ಗಂಟೆ ಆಗತ್ತೆ. ಭಾಳ ಕಲಸೈತಿ ಮಷಿನ್.
ಸರ್ ಇದು ಇದು ಹೆಂಗೆ ಸರ್ ಇದನ್ನ
ಅವಂದ ಎಲ್ಲ ಇದೆ ನಾವಾಗ ಈಗ
ಇದು ಸೌಂಡ್ ಇರ್ತೈತೆ ರೀ ಅದು.
ಸೌಂಡ್ ಬರ್ತದೆ, ಫೈಬರ್ ಇದ್ರೆ ಸೌಂಡ್ ಬರೋದಿಲ್ಲ.
ಫೈಬರ್ ಇದ್ರೆ ಸೌಂಡ್ ಬರಲ್ಲ ರೀ.
ಹಾಂ, ಹಾಕ್ಬೇಕು.
ಹಾಕ್ಬಿಡ್ಲಾರ?
ಹಾಂ.
ಇಲ್ಲೊಂಥರ ಹಿಂಗಂದ್ರೆ ಅವ್ನು ಬರ್ಬೇಕು, ನಾವು ಬರ್ಬೇಕು.
ಏನೇ ವಿಡಿಯೋ ಕಾಲ್ ಮಾಡಿದ್ರಿ?
ಹಾಂ.
ವಿಡಿಯೋ ಮತ್ತೆ ವಿಡಿಯೋ ಕಾಲ್ ಮಾಡಿ ತೋರಿಸಿ.
ಓ, ಅಡ್ಜಸ್ಟ್ಮೆಂಟ್ ಸೆಟ್ಟಿಂಗ್ ಏನ್ರ ಅದ?
ಸರಿ, ಹಲೋ.
ಇದ್ರಾಗ ಸ್ಪೀಡ್ ಹೆಚ್ಚು ಕಡಿಮೆ ಮಾಡಕ್ಕೆ ಬರ್ತೈತೆ ಏನು ಸರ್?
ಬರೋದು ತೋರಿಸ್ತೀನಿ. ಇಲ್ಲ ಸ್ಪೀಡ್ ಹೆಚ್ಚು ಕಮ್ಮಿ ಮಾಡೋದು.
ಓ, ಅಲ್ಲಿ ಅವ್ರು ನಾರ್ಮಲ್ <clears throat> ಒಂದನೇ ಸ್ಟೇಜ್ ಇಟ್ಕೊಂಡ್ರೆ ಸಾಕು ಸರ್.
ಹಾಂ, ವೋಲ್ಟೇಜ್ ಭಾಳ ಬುಡ್ದಾಗೈತೆ ನೋಡ್ರಿ.
ಯಾವ ನಂಬರ್ ಅದ?
ಅಲ್ಲಿ
ಕರೆಯದೈತೆ ನೋಡಿ.
ಅಲ್ಲಿ ಸ್ಪೀಡ್ ಇದು ಐತೆ ನೋಡಿ ಸರ್.
ಏ, ಅಷ್ಟೇ ಹೇಳ್ರಿ, ಕಡಿಮೆ ರೀ.
ಕಡಿಮೆ ಐತಿ. ತೂಕ ಮಾಡ್ರಿ.
ಹಲೋ, ಕೈ ಮಾಡ್ಕೊಂಡಿದ್ದು ನಾನು.
ಕಲ್ಸ್ ಕಲ್ಸ್ ಕಲ್ಸ್, ಏನಾಗಲ್ಲ, ಕಲ್ಸು.
ಫೋಟೋ ಇಡ್ರಿ ಅದನ್ನ.
ಇಲ್ಲ ಇಲ್ಲ.
ಎರಡು ಕೆ ಜಿ ಹಿಟ್ಟಿಗೆ ಒಂದು ಕೆ ಜಿ ನೀರು ಅಲ್ರಿ ಅದು?
ಹ್ಞೂ,
ಒಂದು ಲೀ ಒಂದು ಲೀಟರ್ ನೀರು.
ಫೋಟೋ ಹಾಕ್ರಿ, ವಿಡಿಯೋ.
ಫೋಟೋ ಫೋಟೋ ಮಾಡಿ. ಎರಡು ಕೆ ಜಿ ಹಿಟ್ಟಿಗೆ
ಒಂದು
ಒಂದು ಅದು ಪ್ಲಾಸ್ಟಿಕ್ ಚರಿಗೆ ತುಂಬ ನೀರು ಹಾಕ್ಬೇಕ್ರಿ.
ಅಲ್ಲ, ಒಂದು ಹೆಸರು ಹಾಕಿ.
ಆರುನೂರ ಐವತ್ತು ಗ್ರಾಮ್ ಹಾಕ್ಬೇಕ್ರಿ. ಅದು ಹದಿಮೂರು ನೂರು ಹಿಡಿತೈತ್ರಿ ಅದು ನೀರು.
ಹ್ಞೂ ಹ್ಞೂ
ಕಲ್ಸು ಕಲ್ಸು, ಬಿಡ ಬಿಡ, ಕಲ್ಸು.
ಜೀರೋ
ತೊಂಬರ್ರಿ, ಮಾಡ್ತೀನಿ ರೀ.
ಇರ್ಬೇಕು ಸರ್.
ಇದನ್ನ ಹಾಕಂಬ ನಿಮ್ಗೆ ತೋರಿಸ್ತೇನೆ ರೀ.
ಈ ಥರ ಒಣ ಅದು ಇರು.
ಎತ್ಕೊಂಬಾಪಿ.
ಅಷ್ಟೇ ರೀ ಸರ್. ಇದೊಂದು ಫೋಟೋ ಹಾಕ್ರಿ.
ವಿಡಿಯೋ ಮಾಡಿ.
ಅದು ಹಿಂದಿನ ವಯಸ್ಸರ್ ರೀ.
ವಯಸ್ಸರ ಹಾಕೋದು.
ಇತ್ತಲ್ರಿ ಅದು ಇಲ್ಲಿ ಇತ್ತು ಅದಕ್ಕಂದೆ.
ಬೇಡ ಬೇಡ, ಅದೇನಾಗತ್ತೆ ಗೊತ್ತಾ ಸರ್, ಅದು ಅವ್ರಿಗೆ ಭಾಳ ಸಮಸ್ಯೆ ಮಾಡ್ತೈತಿ ಇದನ್ನ ಹಾಕಿದ್ರೆ.
ಹ್ಞೂ ಅಲ್ಲ, ಹ್ಞೂ
ಹೆಂಗಂದ್ರೆ ಅದನ್ನ ಹಿಟ್ಟು ಪೌಡ್ರ್ ಗಿಡ್ರ್ ಬೀಳ್ತೈತಲ್ಲ,
ಅಲ್ಲ, ಕರೆಕ್ಟ್. ಈಗ ಅದು ಸ್ಟೇಬಲ್ ಆಗಿ ನಿಲ್ಬೇಕಲ್ಲ,
ಒಂದು ಇಲ್ಲ ನಿಲ್ತೈತೆ ರೀ, ಅದ್ರ ಬಗ್ಗೆ ಏನಲ್ಲ. ನೋಡಿರಿ ಹಿಟ್ಟು ಬಂತಂದ್ರೆ ಹೆಂಗೆ ನಿಲ್ತದೆ.
ಅಷ್ಟೇ ನಿಲ್ಬೇಕಲ್ಲ ಅದು. ಅದಕ್ಕೆ ಬರೀ ಏನೋ ಕೈಗೆ ಹಚ್ಕೊಂಡ್ರೆ ನಿಲ್ತದೆ.
ಸೆಕೆಂಡ್ ಇನ್ನೊಂದು ಸ್ವಲ್ಪ ನೀರು ತಗೋರಿ, ಇನ್ನೊಂದು ಸ್ವಲ್ಪ ನೀರು. ಇನ್ನೊಂದು ಸ್ವಲ್ಪ.
ಪೌಡ್ರ್ ಖಾಲಿ ಆತು. ಒಂದು ಸುತ್ತಿಗಿದ್ರೆ ಸುತ್ತಿಗೆ ತೊಗೊಂಡು ಹೊಡೆದು ಟೈಟ್ ಮಾಡ್ಬೇಕ್ರಿ ಫುಲ್.
ಹ್ಞೂ ಹಾಂ.
ಮತ್ತು ಅದು ವೈಬ್ರೇಷನ್ದಕ್ಕೆ ಲೂಸ್ ಆಗ್ತದೆ.
ಹ್ಞೂ ಹ್ಞೂ ಇದ್ರ ಕೊಡ್ರಿ.
ಸುದ್ದಿಗೆ ಬೇಕು. ಇಡೀ ಆಯ್ತು ನೋಡ್ರಿ ಹಿಂದೆ.
ನನ್ನ ಬ್ಯಾಗ್ನಾಗ ಒಂದು ಐತ್ರಿ ಬೇಕಾದ್ರೆ.
ಅಲ್ಲೇ ಇಲ್ಲೇ ಅದ, ಅಲ್ಲೇ ಅದ ಹಿಂದೆ.
ತಡ್ರಿ.
ಸುತ್ತಿಗೆ ಇದು ದೊಡ್ಡದು ಬೇಕು.
ದೊಡ್ಡದು ಬೇಕು, ದೊಡ್ಡದು ಕೊಡ್ರಿ. ನೋಡ್ಬೇಕು ಕೈಲೆ ಕರೆಕ್ಟ್ ಸೆಟ್ಟಿಂಗ್ ಇತ್ತು ಮಷಿನ್ ಚಾಲು ಮಾಡ್ಬೇಕು.
ಹ್ಞೂ ಹ್ಞೂ
ಹಂಗೆ ಒಮ್ಗೆ ಮಷಿನ್ ಚಾಲು ಮಾಡಬಾರ್ದು.
ಹ್ಞೂ.
ಪೌಡ್ರ್ ತಗೋರಿ.
ಸ್ವಲ್ಪ ಚಾ ಕುಡ್ರಿ. ತಡಿ ನಾಗರಾಜ, ಹಿಡ್ಕೈ.
ಒಂದು ಸ್ವಲ್ಪ
ಈಗ ನೋಡ್ರಿ.
ನಾಗರಾಜ.
ಇದು ಇವು ಭಾಳ ಉದ್ದ ಹಾಕೋರಿ ಈಗ ಅವು.
ಹಾಂ, ಈಗ ಏನು
ಹಾಂ ದಪ್ಪ ಬರ್ತಾವ.
ಉದ್ದ ಅಲ್ಲ, ದಪ್ಪ.
ಮಾಡ್ಬೇಕು, ಇದನ್ನ ಲೂಸ್ ಮಾಡ್ಕೋಬೇಕ್ರಿ.
the ದಪ್ಪ ಹಾಕೋರಿ. ಹಾಂ.
ಈಗ ನೋಡ್ರಿ, ಅಲ್ಲಿ ಮ್ಯಾಲ ಮ್ಯಾಲ ಬರ್ತೈತಿಲ್ರಿ ಅದು.
ಹ್ಞೂ ಹಾಂ ಹಾಂ ಹಾಂ.
ಡೈ ಚೇಂಜ್ ಮಾಡೋ ಅವಶ್ಯನ ಇಲ್ಲ ಹೇಳ್ರಿ ಅದಕ್ಕೆ.
ಮಾಡ್ಬೇಕು ಸರ್, ಬೇರೆ ಮಾಡೋದು ಬೇಕಂದ್ರೆ ಮಾಡ್ಬೇಕು
ಹ್ಞೂ ಅಲ್ಲ, ಇದು ದಪ್ಪ ತೆಳು ಮಾಡ್ಕೊಂತೀವಲ್ಲ.
ಹಾಂ, ಇಷ್ಟು ಇಟ್ಕೋಬೇಕ್ರಿ ಅಂದಾಜು.
ಹ್ಞೂ
ಈಗ ಮ್ಯಾಲಿನ ಪಂಚ್ ಏನಲ್ಲ ಅದಾವಲ್ಲ, ಕೆಳಗೆ ಭಾಳ ಇಳಿತಾವ,
ಹ್ಞೂ
ಸರ.
ಅದನ್ನ ಕಡಿಮೆ ಮಾಡ್ಬೇಕು. ಅದನ್ನ ಹೆಂಗೆ ಮಾಡ್ಬೇಕು ಅನ್ನೋದು ತೋರಿಸ್ತೇನೆ ನೋಡ್ರಿ.
ಹೊಸರ ಸರ ದಪ್ಪ ಆಕ್ಕವ್ರಿ ಭಾಳ, ಇನ್ನಟೆ ಬಸ್ರ
ಹೋ, ಇದು ದಪ್ಪ ಆಗೋದಿಲ್ಲ ರೀ.
ದಪ್ಪ ದಪ್ಪ ಕೊಡ್ರಿ.
ಇನ್ನೂ ದಪ್ಪ ಆಕ್ಕವ್ರಿ.
ಈ ಮ್ಯಾಲಿನ ಪಂಚ್ ಒಂದು ಪ್ರೆಷರ್ ಒಂದು ಕೊಡ್ಬೇಕಲ್ರಿ ಅದಕ್ಕೆ.
ಹಾಂ,
ಈಗ ಭಾಳ ಇಳಿತೈತಿ ಅದು.
ಹ್ಞೂ ಹ್ಞೂ
ಈಗ ಲಾಕ್ ಆತ್ರಿ ಅದು ಒಳಗೆ.
ಅಂದ್ರೆ ಮಟ್ರಿ ಮಟ್ರಿಯಲ್ ಇರ್ತದೆ ಈಗ.
ನಿಮ್ದು ಅಲಂಕಿ ಕೊಡ್ರಿ, ಆಗಲೇ ಕೊಟ್ಟಿದ್ದು.
ಸೆಟ್ಟಿಂಗ್ ಇಂಪಾರ್ಟೆಂಟ್ ರೀ. ಅಲ್ಲಿ ನೋಡ್ರಿ, ಅದು ಕತ್ ಹಚ್ಕೊಂಡಿರ್ಬೇಕ್ರಿ ಅದಕ್ಕೆ.
ಇದು ಕುತ್ತಿಗೆ ಹತ್ತಿ ಕುಂತು ಬಿಡ್ಬೇಕ್ರಿ ಅದು.
ಹಾಂ
ಇಷ್ಟು ಟೈಟ್ ಮಾಡ್ಕೊಂಡು ಬಿಡಿದ್ರಿ ಫಿನಿಶ್.
ಈಚೆ ಕಡೆ ಐತ್ರಿ.
ಹಾಂ ಹಾಂ ಹ್ಞೂ ಸರ ಹ್ಞೂ ಸರ ಅಂತಾರೆ. ನಾವು ಹೋದ್ಮ್ಯಾಗ ಏನು ಮಾಡ್ತಾರೆ ರೀ ಸರ, ಅದು ಹಿಂಗೆ ಆಗತ್ತೈತಿ ರೀ ಅಂತಾರೆ.
ಹಾಂ
ಯಾಕಂದ್ರೆ ಹೇಳಿದ್ದವ್ರು ಸರಿಯಾಗಿ ತಲೆಯಾಗಿರೋದಿಲ್ಲ, ಅವ್ರ ಎಕ್ಸೈಟ್ಮೆಂಟ್ ಆಗಿರ್ತದೆ ಸರ್. ಪ್ರೊಡಕ್ಷನ್ ಬರ್ತಿರ್ತಲ್ಲ ನೋಡ್ಕ ಸರ್, ಅವು ಆ ರೀ ಖುಷಿ ಒಳಗೆ ನಾವೇನು ಹೇಳ್ತಿರ್ತೇವೆ ಅವ್ರು ತಲೆಯಾಗಿರೋದಿಲ್ಲ, ಬರೀ ಅದನ್ನ ನೋಡ್ತಿರ್ತಾರೆ.
ಇರಲ್ಲ ಇರಲ್ಲ.
ಸೊ ಅದಕ್ಕಾಗಿ ಮತ್ತೆ ಅದನ್ನ ಆ ತಪ್ಪು ಮಾಡಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ನಿಮ್ಗೆ ಇದ್ರಾಗ ಇನ್ನೂ ಏನು ನಿಮ್ಗೆ ಬೇಕು, ಏನು ಇದನ್ನ ಹೆಂಗೆ ಇದು ಮಾಡ್ಬೇಕು ಅಂತ ತಿಳ್ಕೊರಿ. ಆಮೇಲೆ ನಾವು ಪ್ರೊಡಕ್ಷನ್ ಏನ್ರ ಆ ಥರ ಹಿಟ್ ಹಾಕಿದ್ರೆ ಸಾಕು, ತಾನ ಬರಕ್ಕೆ ಚಾಲು ಆಗ್ತದೆ ಸರ್ ಅದು. ಅದನ್ನು ಮೊದಲು ಕಲ್ಕೋರಿ, ಇರೋದು ಮೇನ್ ಅದು ಮಾಡ್ಕೊಂಡಿದ್ದಾರೆ.
ಅದೇ ಅವ್ರು ವಿಡಿಯೋನು ಮಾಡ್ಕೊಂಡಾರ್ರಿ. ಹಾಂ
ಆದ್ರೆ ಇನ್ನೂ ನಿಮ್ಗೆ ಸರ್ ಈಗ ಡೈ ಹೆಂಗೆ ಚೇಂಜ್ ಮಾಡ್ಬೇಕು,
ಅದನ್ನ ಈ ಮಷಿನ್ ಒಳಗೆ ಏನು ಪ್ರಾಬ್ಲಮ್ ಬರ್ತೈತೆ ಅನ್ನೋದು ನಾ ಹೇಳ್ತೇನೆ ನಿಮ್ಗೆ.
ಹೌದು.
ಈಗ ಇದನ್ನು ಮಷಿನ್ ಸೆಟ್ ಮಾಡೋದು ನೋಡಿದ್ರಿ, ಈಗ ನೋಡ್ದಿಂದ ಈಗ ಪೌಡ್ರ್ ಬೀಳ್ತೈತಿ, ಇದು ವಡಿ ರೆಡಿ ಆಕತಿ, ಹೊರಗೆ ಬರ್ತೈತಿ.
ಹ್ಞೂ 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 ಹೌದು.
ನೀವು ಒಂದೊಂದು ಟೈಮ್ ಏನು ಮಾಡಿಬಿಡ್ತೀರಿ ಅಂತಂದ್ರೆ ಕೆಲ್ಸದ ಲಕ್ಷ್ಯದೊಳಗೆ ಒಮ್ಮೊಮ್ಮೆ ಎರಡು ಸಲ ಹಿಂದೆ ಮುಂದೆ ತೊಗೊಂಡ್ಬಿಟ್ಟಿರ್ತೀರಿ ಇದನ್ನ ಡಬ್ಬಿ.
ಹ್ಞೂ
ಅವಾಗ ಪೌಡ್ರ್ ಡಬಲ್ ಬಿದ್ದಿರ್ತೈತಿ.
ಹಾಂ
ನೀವು ಮಷಿನ್ ಚಾಲೂ ಮಾಡಿದಾಗ ಮಷಿನ್ ಬಂದ್ ಆಗಿಬಿಡ್ತೈತಿ, ಸ್ಟಕ್ ಆಗಿಬಿಡ್ತೈತಿ, ಇದು ಪೂರ ಜಾಮ್ ಆಗಿಬಿಡ್ತೈತಿ.
ನಿಂತು ಬಿಡೋದು ಹಿಂಗೆ
ಹಾಂ
ಅವಾಗ ಏನು ಮಾಡ್ಬೇಕಂದ್ರೆ ಇದನ್ನು ಲೂಸ್ ಮಾಡ್ಬೇಕು.
ಹ್ಞೂ
ಇದೇನೈತಲ್ಲ, ಎಷ್ಟು ರೌಂಡ್ ನೀವು ಕೆಳಗೆ ತಿರುಗಿಸ್ಕೊಂಡ್ರಿ ಅನ್ನೋದು ನೆನಪಿನಾಗ ಇಟ್ಕೋಬೇಕು.
ಕೆಳಗೆ ಎನ್ ಎಸ್ ಕೆ ತಿರ್ಗಿ ಸರಿ,
ಹಾಂ.
ಅವಾಗ ಇದು ಜಾಮ್ ಆಗಿದ್ದು ಕುಲ್ಲ ಆಕತಿ.
ಹ್ಞೂ.
ಇದನ್ನ ಮ್ಯಾಲ ತೊಗೊಂಡ್ರಿ ಅಂದ್ರೆ ಮತ್ತೆ ಒಡಿ ಹೊರಗೆ ಬಂದ್ಬಿಡ್ತೈತೆ ಅದು ಜಾಮ್ ಆಗಿದ್ವಲ್ಲ.
ಹಾಂ. ಹ್ಞೂ.
ಅದು ಬಂದಿಂದ ನೀವು ಎಷ್ಟು ರೌಂಡ್ ತಿರುಗಿಸಿರಲ್ಲ ಅಷ್ಟು ರೌಂಡ್ ಮ್ಯಾಲ ತೊಗೊಂಡು ಮತ್ತೆ ಲಾಕ್ ಮಾಡಿದ್ರಿ ಅಂದ್ರೆ ಸೇಮ್ ಥಿಕ್ನೆಸ್ಸ
ಹಾಂ.
ಸೇಮ್ ಪೀಸೇ ಬರ್ತಾವೆ ನಿಮ್ಮ.
ಬರ್ತೈತಿ, ಸೇಮ್ ಥಿಕ್ನೆಸ್ಸ ಬರ್ತೈತಿ.
ಹಾಂ ಹಾಂ.
ಸೊ ನೀವು ಅಲ್ಲಾಡಿಸುವಾಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು ಅಂದ್ರೆ ಡಬಲ್ ಬಿದ್ದಿರ್ತದೆ ಸರ್. ಇದನ್ನು ಒರೆಸ್ಕೊಂಬಿಡ್ರಿ, ಯಾಕಂದ್ರೆ ಇದು ಡಸ್ಟ್ ಬರ್ತದೆ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಇದ್ರ ಆಯಿಲಿಂದ ಅಂತ
ಹ್ಞೂ ಅದಕ್ಕೆ ನಿಮ್ಗೆ ಹೇಳಿದ್ದು ಸ್ವಲ್ಪ ಹಾಕ್ರಿ ಅಂತೇಳಿ.
ಇಲ್ಲ, ಅರ್ಬಿ ಕೊಟ್ಟಿದ್ನಲ್ಲ, ಕೊಡ್ಲೆ ಇನ್ನೊಂದು?
ಅರಿವಿತ್ತು.
ಯಾವ ಟೈಪ್ ಬೇಕು ಅನ್ನೋದು ಆಮೇಲೆ ಅವ್ರು ತೋರಿಸ್ತಾರೆ ನಿಮ್ಗೆ. ನಿಮ್ಗೆ ಯಾವ ಬೇಕು ಅವ್ನ ಆರ್ಡ್ರ್ ಕೊಟ್ರೆ ಅವ್ರು ಒಂದು ಐದು ಏನೈತಿ ಪ್ರೈಸ್ ನೀವು ನೀವು ಆರ್ಡ್ರ್ ಕೊಟ್ರೆ ಮಾಡಿ ಕೊಡ್ತಾರೆ ಅವ್ರು ಏನ್ರಿ.
ಹ್ಞೂ.
ಆಮೇಲೆ ಅದನ್ನ ಹೆಂಗೆ ಫಿಟ್ ಮಾಡ್ಬೇಕು ಅವ್ರ ಬಂದು ಫಿಟ್ ಮಾಡಿಕೊಟ್ಟು ಹೋಗ್ತಾರೆ, ನಿಮ್ಗೆ ತೋರಿಸ್ತಾರೆ ರಿಮೂವ್ ಹೆಂಗೆ ಮಾಡೋದು, ಫಿಟ್ ಹೆಂಗೆ ಮಾಡೋದು.
ಹಾಂ.
ಹ್ಞೂ
ಬರ್ರಿ ಇಲ್ಲಿ.
ಜಲ್ಸನೇನ್ರಿ ಸರ್?
ಹ್ಞೂ.
ನಿಮ್ಗೆ ಈ ಟೈ ಇದಕ್ಕಿಂತ ದಪ್ಪ ರವಾ ಬೇಕು, ದಪ್ಪ ಇರ್ಬೇಕು.
ಇದಕ್ಕಿಂತ ದಪ್ಪ ಬೇಕು ರೀ. ಹಾಂ.
ಹ್ಞೂ ಅವು ಗಂಟು ಗಂಟು ದುಂಡು ದುಂಡನ್ನು ಒಡಿ ಬಂದಿರ್ತಾವೆ.
ಹಾಂ.
ಅದು ಇದಕ್ಕೊಂದು ಸಾನ್ಗಿ ಬೇರೆ ಬರ್ತೈತಿ, ಅದನ್ನು ನಾನು ನಿಮಗೆ ಕೊಡಿಸ್ತೇನಂತ.
ಹ್ಞೂ. ಹ್ಞೂ.
ಅದ್ರಾಗ ನೀವು ಆ ಉಂಡೆ ಕೈಲಿ ಹಿಂಗೆ ಹಿಚ್ಚಿ ಕೊಡದ ಕೈಲಿ ಹಿಂಗೆ ತಿಕ್ಬಿಟ್ರಿ ಅಂದ್ರೆ ದಪ್ಪ ರವಾನ ಬರ್ತೈತಿ.
ಹಾಂ. ಹೌದು.
ಹಿಂಗೆ ಉಂಡೆ ಇತ್ತಂದ್ರೆ ಆ ಡಬ್ಬ್ಯಾಗ ಕುಂತು ಬಿಡ್ತೈತಿ, ಡೈದಾಗ ಪೌಡ್ರ್ ಇಳಿಯೋದಿಲ್ಲ, ಆ ಪಂಚ್ ಕಟ್ಕೊಳ್ಳೋದಿಲ್ಲ.
ಹಾಂ. ಹಾಂ.
ಮೇಲ್ಗಡೆ ಬಂದು ಹೊಡೆದು ಕಟ್ಟಲ್ಲ, ಒಣದಿತ್ತಂದ್ರೆ ಅದು ಕತ್ಕೊಂಡು ಹೋಗ್ಬಿಡ್ತೈತಿ.
ಹಾಂ. ಹತ್ಕೊಂಡು ಹೋಗ್ತದೆ.
ಅದ್ರಾಗ ಒಂದು ಸ್ವಲ್ಪ ನೀರಿನ ಅಂಶ ಇತ್ತಂದ್ರೆ ಅದ್ರಾಗೆ ಬಿಟ್ಟು ಬಂದ್ಬಿಡ್ತದೆ.
ಜರ ಬಂದು
ಅದ್ರ ಆ ಉದ್ದೇಶದ ಸಲುವಾಗಿ ನೀರು ಹಾಕೋದು.
ಭಾಳ ಹೊಡ್ಯಂಗಿಲ್ಲ ರೀ ಹಂಗೆ.
ಹ್ಞೂ
ಈಗ ನೋಡಿ ತೋರಿಸ್ತಾರೆ ನೋಡ್ರಿ ಎಷ್ಟು ಹೊಡಿಬೇಕು ಅನ್ನೋದು ತೋರಿಸ್ತಾರೆ ಅವ್ರು ನೋಡ್ರಿ ಸರ್. ಅದೊಂದು ವಿಡಿಯೋ ಮಾಡ್ಕೊಡ್ರಿ.
ಎಲ್ಲೈತ್ರಿ ಎಲ್ಲೈತ್ರಿ?
ಹ್ಞೂ ಕೊಡ್ರಿ ಅವ್ರಿಗೆ.
ನಿಮ್ಗೆ ಸ್ಪ್ರೇ ಹೊಡೆದ್ರೆ ಕಾಣೋದಿಲ್ಲ ಅದು ನೀರು, ಕೈಯಾಗಿಡ್ರಿ.
ಹಾಂ, ಹೌದು.
ಕೆಳಗೆ ಕೆಳಗೆ ತೋರಿ ಸರ್, ಇಬ್ಬರು ಕೂಡಿ ಮ್ಯಾಗ ನಿಂತಿರಲ್ಲ.
ಹ್ಞೂ ಹ್ಞೂ ಇನ್ನೊಂದು ಸ್ವಲ್ಪ ಭಾಳ ಕಟ್.
ಇಷ್ಟೇ.
ಚಲೋ
ಹ್ಞೂ
ಹಾಂ ಸರ್ ಸರ್ ಹ್ಞೂ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ರಿ ಅದು
ಕೆಳಗ ಮೇಲೆ ಮಾಡಿರಿ,
ಇದು ಮಿಕ್ಸ್ ಮಾಡ್ಬೇಕು.
ಹಿಂಗೆಲ್ಲ ಮಿಕ್ಸ್ ತಿಕ್ಕಬಾರ್ದು ಹಂಗೆ.
ಕೈಲಿ ತಿಕ್ಕಬಾರ್ದ,
ಹ್ಞೂ ಕಲಿಸ್
ತಮ್ಮಲ್ಲ ನೈಟ್
ಹಂಗೆ.
ಕಲಿಸ್ ಕಲಿ ಕೈಲಿ ಹಾಕ್ರಿ, ಕೈ ಹಾಕ್ರಿ, ಏನಾಗಲ್ಲ.
ತಮ್ಮಲ್ಲ
ಪ್ರೆಷರ್ ಭಾಳ ಇಟ್ರಿ,
ಕಡಿ ಮಾಡ್ಕೋಬೇಕು. ರೆಡಿ ದಪ್ಪ ಬರ್ತಾವೆ ಸರ್.
ಇಷ್ಟು ತೆಳಗ ಬರ್ತೈತಿ.
ಹಾಂ.
ಯಾಕೆ ಮಾಡ್ಕೊರಿ ಸರ್ ನೋಡುತ್ತಾರೆ.
ಕುಡಿ ಇನ್ನೊಂದು
ತೆಳುವಾಗಿದ್ದಕ್ಕೆ ಜಾಮ್ ಬರಾಕತ್ತೈತೆ ಅದು. ಅದಕ್ಕೆ ಹೇಳಿದೆ ನಾನು, ಹಿಂಗೆ ಮ ಕೈಲೇ ಮೊದ್ಲು ತಿರುಗಿಸಿ ನೋಡಿ ಆಮೇಲೆ ಮಷಿನ್ ಚಾಲೂ ಮಾಡ್ಬೇಕು.
ಚಲೋ ಮಾಡ್ಬೇಕು ರೀ.
ಹ್ಞೂ ಹ್ಞೂ
ಈಗಂತೂ ಮಾಡಿದ್ದೈತ್ರಿ, ಇನ್ನು ನೀವು ನೆಕ್ಸ್ಟ್ ತಿರುಗಿಸೋ ಅವಶ್ಯಕತೆ ಇಲ್ಲ.
ಈ ಥರ ಕೈಲೇ ಫಸ್ಟ್ ತಿರ್ಗಿಸಿ ನೋಡ್ಕೊಂಡು ಆಮೇಲೆ ಇದು ಮಾಡ್ಬೇಕಲ್ಲ ಸರ್, ಮಷಿನ್ ಆನ್ ಮಾಡ್ಬೇಕು.
ಹ್ಞೂ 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 ಇದ್ರದ್ದು ಅಲಂಕಿ ತೆಗಿಬೇಕಲ್ಲ.
ಹಾಂ.
ಇದನ್ನ ಹಿಂಗೆ ತಕ್ಕೊಂಡು ಕ್ಲೀನ್ ಮಾಡ್ಬೇಕು.
ಹ್ಞೂ ರೀ.
ಪೂರ್ತಿ
ಕ್ಲೀನ್ ಮಾಡಿ ಮತ್ತೆ ಜೋಡ್ಸೋದು.
ಒಂದು ಅರ್ಬಿ ತೊಗೊಂಡಿರ್ತೈತೆ ರೀ, ಇದಕ್ಕೆಲ್ಲ ಹೊರ್ಕೊಂಡಿರ್ತೈತೆ ಪೌಡ್ರ್, ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕು ರೀ.
ಹಾಂ. ಹ್ಞೂ.
ಒಂದು ವಿಡಿಯೋ ಮಾಡ್ಕೊರ್ಬೇಕಾದ್ರೆ
ಹ್ಞೂ
ಒಂದು ಲಕ್ಷ ಇಲ್ಲ. ಚಲೋ ಆಯ್ತು.
ಪಾಸ್ ಮಾಡಿ ತಗೋರಿ ಅದು.
ಒಮ್ಮೆ ಎರಡು ಸಲ ಅದನ್ನು ಇದು ಮಾಡಿಬಿಟ್ರೆ
ನೀವು ಪ್ರತಿ ಸಾರಿ ನೀವು ಅದು ಮಾಡಿದ್ಮ್ಯಾಗ ಇಷ್ಟೆಲ್ಲ ಉಚ್ಚಿ ಕ್ಲೀನ್ ಮಾಡ್ಕೊಳ್ಬೇಕ್ರ ಅದನ್ನ.
ಹೌದು ರೀ.
ಹ್ಞೂ ಮತ್ತು ಹೊಳ್ಳಿ ಹಿಂಗೆ ಹಾಕ್ಬಿಡೋದು.
ಚೂರು ಚೂರು.
ಹಾಕೋ ಸಾಕು
ಹ್ಞೂ
ಅದನ್ನೊಂದು ತಗೋಬೇಕು.
ಬಿಡ್ರಿ.
ಇಲ್ಲ, ಒಂಚೂರು ಕೈ
ಹಲೋ,
ಹಂಗೆ ಕೆಳಗೆ ಬರ್ರಿ ಸರ್.
ಒಂದ್ ಸ್ವಲ್ಪ ರೋಡಿನ ನಿಲ್ರಿ ಒಬ್ರು ಯಾರು
ಅಂದ್ರೆ ಹೊಂಬ್ಳಿ ಹೋಗೋ ರೋಡ್ ನೋಡ್ರಿ ಅದು.
ಒಬ್ರು ಹೋಗಿ ನೋಡ್ರಿ, ನಿಂದ್ರಿ ಬಂದು ಮತ್ತೆ ಅವ್ರು ಫೋನ್ ಹಚ್ತಾರ.
ಅಲ್ಲಿ ಹನುಮಂತ ಗುಡಿ.
ಇದೇನು ಸೆಟ್ಟಿಂಗ್ ಸರ್ ಇದು?
ಇದು ಕರ್ಪೂರ ದಪ್ಪ ತೆಳ್ಳಗ ಮಾಡ್ಕೊಳಕ್ಕೆ ಸರ,
ಥಿಕ್ನೆಸ್
ಇಲ್ಲ, ನೀನೇ ಹಚ್ತೀನಿ.
ಥಿಕ್ನೆಸ್ ರೀ.
ಥಿಕ್ನೆಸ್ ಮಾಡ್ಕೊಳಕ್ಕೆ.
ಯಾವ್ದಕ್ಕೆ ರೀ ಸರ್ ಅದು?
ಇದೇನೈತಲ್ರಿ, ಕರ್ಪೂರ ವಡಿ ದಪ್ಪ ತೆಳ್ಳಗ ಮಾಡ್ಕೊಳಕ್ಕೆ.
ಹಾಂ. ಹ್ಞೂ.
ಬಸವಸರ.
ಈ ಟೈಪ್ ಈಚೆ ಕಡೆಗೆ ತಿರ್ಗಿಸಿದ್ರಂದ್ರೆ ಕರ್ಪೂರ ದಪ್ಪ ಬರ್ತೈತಿ, ಈ ಸೈಡ್ ತಿರ್ಗಿಸಿದ್ರಂದ್ರೆ ತೆಳ್ಳಗ ಬರ್ತೈತಿ.
ಹ್ಞೂ ರೀ. ಹ್ಞೂ.
ಅಷ್ಟು ಇಟ್ಕೊಂಡು ಇದನ್ನು ಲಾಕ್ ಮಾಡಿಬಿಡೋದು.
ಹಾಂ ಹಾಂ.
ಸೊ ಅದೊಂದೇ ಸೆಟ್ಟಿಂಗ್ ಬರಲ್ಲ, ಅಲ್ಲಿ ಮ್ಯಾಗಿಂದು ಸೆಟ್ಟಿಂಗ್ ಬರೋದ್ರ ಅದಕ್ಕೆ.
ಹ್ಞೂ ಒಂದು ಸ್ವಲ್ಪ ಇದೇನೈತಲ್ರಿ, ಯಾವಾಗಲೂ ಈ ಪಂಚ ಕರೆಕ್ಟ್ ಲೆವೆಲ್ ಇರ್ಬೇಕ್ರಿ.
ಹಾಂ. ಹಾಂ.
ಇವು ಈಗ ಒಂದು ಸ್ವಲ್ಪ ತೆಳಗದಾವ ನೋಡ್ರಿ, ಅವು ಕೈ ಆಡ್ಸಿ ನೋಡ್ರಿ, ತೆಳಗದಾವಲ್ರಿ, ಅವು ಮ್ಯಾಲೆ ಬರ್ಬೇಕು.
ಹ್ಞೂ. ಹ್ಞೂ. ಹ್ಞೂ.
ಮ್ಯಾಲೆ ಬರ್ಬೇಕಂದ್ರೆ ಪಾನ ತರಲಿ ಪಾನ ಕೊಡ್ತೈತ್ರಿ ಅದು.
ಅಲ್ಲಿ ರೀ.
ಹ್ಞೂ ಇದನ್ನ ಉಚ್ಚಬೇಕ್ರಿ, ಇದನ್ನ ತೆಳಗೆ ತೊಗೋಬೇಕು.
ಹಾಂ.
ತೆಳಗೆ ತೊಗೊಂಡ್ರೆ ಇದು ಮ್ಯಾಲೆ ಬರ್ತೈತಿ.
ಕೆಳಗೆ ತಗೊಂಡು ಮ್ಯಾಗ ಬರ್ತೈತೆ ರೀ.
ಹಾಂ ನೋಡ್ರಿ, ಈಗ ಬಂತು ಬಂತಿಲ್ರಿ.
ಹಾಂ. ಹ್ಞೂ.
ಅವಾಗ ಏನು ಮಾಡ್ಬೇಕ್ರಿ, ಇದನ್ನ ಮತ್ತೆ ಮತ್ತೆ ಲಾಕ್ ಮಾಡಿಬಿಡ್ಬೇಕು ಇದನ್ನು.
ಟೈಟ್ ಮಾಡೋದು, ಲಾಕ್ ಮಾಡ್ಬೇಕು ರೀ.
ಹ್ಞೂ ಆಗಲಿ ಅಷ್ಟು ತೆಳಗೆ ಏನಾರ ಇದ್ವು ಅಂದ್ರೆ ಅವು ಪಂಚ ಒಡಿ ಹೊರಗೆ ಬರುವಾಗ
ಹಾಂ ಹಾಂ
ಒಡೆದು ಬರ್ ಒಡೆದು ಬರ್ತಾವೆ
ಪುಟಿತಾವು
ಹಾಂ ಹಾಂ
ನಾನು.
ಪುಟಿತಾವು ಅಂಚು ಹೊಡಿತಾವು.
ಹ್ಞೂ ಹಿಡ್ದ್ರಿ.
ಹಾಂ ಹೌದು ಹೌದು ರೀ.
ಇದು ಕರೆಕ್ಟ್ ಇದ್ರ ಲೆವೆಲ್ ಇತ್ತಂದ್ರೆ ಸುಮ್ಮನೆ ಹೊರಗೆ ಬಂದ್ಬಿಡ್ತೈತಿ.
ಕರೆಕ್ಟ್ ಬರು ಹೊರಗೆ ಬರ್ತಾರೆ.
ತಿರುಗಿಸ್ರಿ ಹೇಳ್ತಾನೆ ಗಾಲಿ ಹತ್ತಾಗ ಹತ್ತಾಗ.
ಆ ಕಡೆ ಆ ಕಡೆ, ಹಾಂ,
ಅತ್ಲ ರೀ.
ಹಾಂ, ಈಗಿರಲಿ ಈಗಿರಲಿ.
ಹಿಂದಕ್ಕೆ.
ಹಾಂ.
ಇದನ್ನ ಒಡಿ ಗಟ್ಟಿ ಮಾಡ್ಕೊಳಕ ಅಕಸ್ಮಾತ್ ಭಾಳ ಹೆವಿ ಪ್ರೆಷರ್ ಇತ್ತಂದ್ರೆ ಪ್ರೆಷರ್ ಕಡಿಮೆ ಮಾಡ್ಕೊಳಕ ಇದನ್ನ ಮೊದ್ಲು ನಟ್ಟು ಉಚ್ಕೋಬೇಕ್ರಿ.
ಹ್ಞೂ ರೀ. ಹ್ಞೂ
ಉಚ್ಚಿದ್ದ ಐತೆ ನೋಡ್ರಿ ಇದು.
ಹ್ಞೂ.
ಇದನ್ನ ಉಚ್ಕೋಬೇಕು, ಈ ಸ್ಕ್ರೂ ಉಚ್ಕೋಬೇಕು.
ಹಾಂ. ಹ್ಞೂ
ನಿಮ್ಗೆ ಹೆಚ್ಚಿಗೆ ಪ್ರೆಷರ್ ಕೊಡ್ಬೇಕಂದ್ರೆ ಈಚೆ ಕಡೆಗೆ ತಿರ್ಗಿಸ್ಬೇಕು.
ಹ್ಞೂ
ತಿರ್ಗಿಸಿ ಎಷ್ಟು ನಿಮ್ಗೆ ಎಷ್ಟು ಬೇಕಾಕತ್ತಲ್ಲ ಅಷ್ಟು ಪ್ರೆಷರ್ ಕೊಟ್ಟು ಇದನ್ನ ಲಾಕ್ ಮಾಡಿಬಿಡ್ಬೇಕು ಮತ್ತೆ.
ಹ್ಞೂ
ಆಮೇಲೆ ಕಡಿಮೆ ಮಾಡ್ಬೇಕಾಗಿತ್ತಂದ್ರೆ ಇದನ್ನ ಲೂಸ್ ಮಾಡಿಕೊಂಡು ಇದನ್ನು ಲೂಸ್ ಮಾಡಿಕೊಂಡು ಈಚೆ ಕಡೆಗೆ ತಿರ್ಗಿಸ್ಬೇಕು.
ಹ್ಞೂ
ತಿರ್ಗಿಸಿ ಆಮೇಲೆ ಇದನ್ನ ಲಾಕ್ ಮಾಡ್ಬೇಕು.
ಹ್ಞೂ.
ಲಾಕ್ ಮಾಡಿ ಈ ಪಂಚ್ ಏನೈತಲ್ರಿ ಡೈದಾಗ ಇಳಿಸಿ ಇದನ್ನ ಟೈಟ್ ಮಾಡ್ಬೇಕು.
ಹಾಂ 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 ಹಾಂ.
ಹ್ಞೂ
ಕೈಲಿ ಕೈಲಿ ಇಳಿಸಿ ಆಮೇಲೆ ಟೈಟ್ ಮಾಡ್ಬೇಕು ರೀ.
ಟೈಟ್ ಮಾಡ್ಬೇಕು,
ಟೈಟ್ ಮಾಡ್ಬೇಕು ರೀ.
ಈಗ ಯಾಕರ ಸ್ವಲ್ಪ ಕ್ರಾಸ್ ಇತ್ತು ಅಂದ್ರೆ ಡೈ ಕಟ್ ಆಗ್ತೈತೆ ರೀ. ಇದು ಕಟ್ ಆಯ್ತು ಅಂದ್ರೆ ಹೆಚ್ಚಿಗೆ ಕಾಸ್ಟ್ಲಿ ಇರ್ತೈತೆ ರೀ.
ಕಟ್ ಆಕತಿ. ಹಾಂ,
ಹಾಗಾಗಿ ಏನು ಮಾಡ್ಬೇಕು ರೀ, ಕೈಯಲ್ಲೇ ರೊಟೇಟ್ ಮಾಡ್ಕೊಂಡು ಇಲ್ಲಿ ಕೆಳಗೆ ಇಳಿಸ್ಕೊಂಡು
ರೊಟೇಟ್ ಮಾಡ್ಕೊಂಡ ಇದು ಮಾಡ್ಕೋಬೇಕು ರೀ.
ಒಂದ್ಸರಿ ಮಾಡಿ ತೋರಿಸೇ ಬಿಡ್ರಿ ಸರ್ ಅವ್ರಿಗೆ.
ಆಮೇಲೆ ಮಾಡ್ಕೋಬೇಕು ರೀ.
ಐತೆ ಐತೆ, ಅದನ್ನ ಸೀದಾ ಮಾಡಿ.
ತಿರ್ಗಿಸ್ರಿ ಹೇಳ್ತೇನೆ.
ಎತ್ಲಾಗ್ರಿ.
ಹತ್ತಾಗ ಹಗರ್ಕ ತಿರ್ಗಿಸ್ರಿ, ತಿರ್ಗಿಸ್ರಿ. ಹಾಂ, ತಿರ್ಗಿಸ್ರಿ. ಮತ್ತೆ ಹೊಳ್ಳಿ ಪಂಚ್ ಅದ್ರಾಗ ಇಳೀಲಿ, ಹಗರ್ಕ ತಗೋರಿ ಈಗ.
ಇವನ್ ಚೂರು ಸೀದಾ ಮಾಡ್ರಿ.
ನಿಧಾನಕ್ಕೆ ರೀ.
ಹಾಂ, ತಡ್ರಿ. ಈಗ ಏನು ಮಾಡ್ಬೇಕ್ರಿ?
ಹಾಂ.
ಹಾಂ, ಹಗರ್ಕ
ಇಲ್ರಿ.
ತೋರಿ, ಹಗರ್ಕ ತೋ.
ಹಲೋ.
ಹ್ಞೂ, ಹಾಂ, ಇಷ್ಟು ಬಂತಿಲ್ರಿ, ಇದನ್ನು ಲಾಕ್ ಮಾಡ್ಕೋಬೇಕು.
ಹಾಂ. ಹೌದು.